ಒಂದು ನಿಜವಾಗ್ಲೂ ಖುಷಿ ಆಗುತ್ತೆ ಸರ್. ಪ್ರತಿಯೊಂದು ರೈತರಿಗೂ ಒಂದೊಳ್ಳೆ ಖುಷಿಯಾಗಿರ್ತಕ್ಕಂಥ ವಿಚಾರನೇ ಇದು ಕೂಡ. ಏನಪ್ಪ ಅಂತ ಹೇಳಿದ್ರೆ, ಹೂವಿನಹಡಗಲಿ ತಾಲೂಕು ನೆಂದಳ್ಳಿ ಗ್ರಾಮ ಅಂದ ಒಂದು ಇಂಜಿನಿಯರ್ ಸರ್ಗೆ ನಮ್ಮ ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ ಆಗಿರ್ತಕ್ಕಂಥದ್ದನ್ನ ಕೊಟ್ಟಿದ್ವಿ. ಆಲ್ರೆಡಿ ಬ್ರಿಲಿಯಂಟ್ ಮಾರ್ಕೆಟಿಂಗ್ ಕಂಪ್ನಿಯ ಒಂದು ಪ್ರಾಡಕ್ಟ್ ಕೊಟ್ಟಿದ್ವಿ. ಬಟ್ ಅವ್ರಿಗೆ ಬಿಫೋರ್ 15 ದಿವಸದ ಮುಂಚೆನೇ ಕೊಟ್ಟಿದ್ವಿ. 15 ದಿವಸ ಆದಮೇಲೆ ಯಾವ ರೀತಿ ಚೇಂಜಸ್ ಆಗಿದೆ ಅಂದರೆ ನಮ್ಮ ಸರ್ನ ಕೇಳೋಣ ಸರ್. ಸರ್ ನಮಸ್ತೆ.
ನಮಸ್ತೆ.
ಸರ್, ಇದನ್ನ ಬಳಸೋದ್ಕಿಂತ ಯಾವ ರೀತಿ ಇತ್ತು ಸರ್, ಬಳಸಿದ್ದಾದಮೇಲೆ ಯಾವ ರೀತಿ ಚೇಂಜಸ್ ಆಗಿದೆ ಸರ್, ನಿಮ್ಮ ಮುಖಾಂತರ ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ಬೋದು ಸರ್.
ಇದು ಸ್ಪ್ರೇ ಮಾಡೋದಕ್ಕಿಂತ ಮೊದಲು ಅದಕ್ಕೆ ನುಸಿ ರೋಗ ಇತ್ತು, ಎಲೆ ಚುಕ್ಕೆ ರೋಗ ಇತ್ತು.
Yes sir. Yes sir. ಓಕೆ.
ಆಮೇಲೆ ಲದ್ದೆ ಹುಳ, ಲದ್ದೆ ಹುಳ ಅಂದ್ರೆ ಸುಳಿ ಕೊಳೆ ಹುಳ, ಸುಳಿ ಕೊಳೆ ರೋಗ.
Yes yes sir. ಹಾಂ ಸರ್.
ಇದು ಸ್ಪ್ರೇ ಮಾಡಿಂದೆ ಫಂಗಿಸೈಡ್ ಅಂತಂದು ಎಲೆ ಚುಕ್ಕೆ ರೋಗ ಹೋಯ್ತು.
ಓಕೆ. ಹಾಂ. ಓಕೆ ಸರ್.
ಆಮೇಲೆ ನೆಕ್ಸ್ಟ್ ಕಿಸಾನ್ ಗೋಲ್ಡ್ ಇರೋದು ಗ್ರೀನ್ನೆಸ್ಸು ಒಳ್ಳೆ ಚೆನ್ನಾಗಾಗಿದೆ.
ಹಾಂ ಸರ್. ಎಸ್. ಹೆಲ್ತ್ ಗಿಡ ಚೆನ್ನಾಗಾಗಿದೆ ಸರ್. ಓಕೆ ಸರ್.
ಹಾಂ
ಇವಾಗ ಹೆಂಗಿದೆ ಸರ್ ಗಿಡ?
ಓಕೆ.
ಹಾಂ, ಇದು
ಈಗೇನು ಚೇಂಜಸ್?
ಇವಾಗ ಹೆಂಗಿದೆ?
ಗ್ರೀನ್ ಒಳ್ಳೆ ಚೆನ್ನಾಗಿದೆ,
ಓಕೆ ಓಕೆ.
ನಾವು ರೈತರಿಗೆ ರೆಫರ್ ಮಾಡ್ಬೋದು ಸರ್?
ಆರಾಮಾಗಿ ಮಾಡ್ಬೋದು.
ಇದರಿಂದ ಉಪಯೋಗ ಐತೆ ಅನ್ನೋದು ನಿಮಗೆ ಸಾಬೀತು ಮಾಡಿದೆ ಸರ್.
ಇವಾಗ 15 ದಿನದಾಗ ಗೊತ್ತಾಗಿದೆ.
Okay sir. Okay. ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ಬ್ರಿಲಿಯಂಟ್ ಮಾರ್ಕೆಟ್ ಒಳಗೆ ಕಡಿಮೆ ಖರ್ಚೊಳಗೆ ಅಧಿಕ ಇಳುವರಿ ತೆಗೆಯುವಂಥ ಒಂದು ಒಳ್ಳೆ ಮ್ಯಾಜಿಕಲ್ ಪ್ರಾಡಕ್ಟ್ ಆಗಿರುವಂಥದ್ದು ಇರೋದಿದೆ.
So much sir, ಖಂಡಿತ. ಯಾಕಂದರೆ ಇವತ್ತು ಮಹೇಶ್ ಸರ್ಗೆ ಒಂದು ರೆಕಮೆಂಡ್ ಮಾಡಿದ್ರು. ನಾನು ಫಸ್ಟ್ ಟೈಮ್ ಬಂದಾಗ ತುಂಬ ಖುಷಿ ಆಯಿತು. ಕಂಪ್ಲೀಟ್ ಏನಾಗಿತ್ತು ಅಂದರೆ ಪ್ಲಾಟ್ ಅನ್ನೋದು ತುಂಬ ಸಫರ್ ಆಗ್ತಿದ್ರು ಸರ್ ಕೂಡ. ಆಲ್ರೆಡಿ ಸ್ಟಾರ್ಟಿಂಗ್ ಯೂಸ್ ಮಾಡ್ಬೇಕಾದ್ರೆ ಅವರು ಹೇಳ್ತಾ ಇದ್ರು, ಇದು ಹೆಂಗೆ ವರ್ಕ್ ಆಗುತ್ತಾ ಇಲ್ಲ ಅಂತೇಳಿ ಸಾರ್ಗೂ ಕೂಡ ಸ್ವಲ್ಪ ಡೌಟಲ್ಲಿದ್ದರು ಸರ್. ಇವತ್ತು 15 ದಿನ 20 ದಿನ ಆಗಿದೆ, ಹೊಡೆದು ಸ್ಪ್ರೈ ಮಾಡಿದ್ಮೇಲೆ ತುಂಬ ಗ್ರೀನೆಸ್ ಆಗಿದೆ ಮತ್ತು ಸುಳಿಲಿ ಕೂಡ ಥ್ರಿಪ್ಸು, ಮೈಟ್ಸು, ರೆಡ್ ಮೈಟ್ಸ್ ಎಲ್ಲ ಕೂಡ ಕ್ಲಿಯರ್ ಆಗಿದೆ. ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಬಂದಿದೆ. ಸಾರು ಕೂಡ ಆಲ್ರೆಡಿ ತುಂಬ ಖುಷಿಯಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ಸರ್. ಖಂಡಿತ ನಿಮ್ಮಿಂದ ಸಾಕಷ್ಟು ಜನ ರೈತರಿಗೂ ಕೂಡ ಹೆಲ್ಪ್ ಆಗುತ್ತೆ. Yes sir, thank you so much sir, thank you.
Thank you very much.